Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ನಂಬಿರುವಂತಹ ದೈವ ದೇವರು ಅವರು ನಿಮಗೆ ಯಾವ ಸಂದೇಶನ ಕೊಡ್ತಾ ಇದ್ದಾರೆ. ಜೊತೆಗೆ ನೀವು ಅನ್ಕೊತಾ ಇರ್ತೀರ, ನಾನು ಅಷ್ಟೊಂದು ವ್ರತ ಮಾಡ್ತಿದ್ದೀನಿ, ಅದರದ್ದು ಪ್ರತಿಫಲ ಏನು, ಅಥವಾ ನಾನು ಇಷ್ಟೆಲ್ಲ ಉಪವಾಸ ಮಾಡ್ತೀನಿ, ಅಥವಾ ರೆಗ್ಯುಲರಾಗಿ ದೇವಸ್ಥಾನಕ್ಕೆ ಹೋಗ್ತೀನಿ, ದಾನ ಧರ್ಮ ಮಾಡ್ತೀನಿ, ಸೊ ಇದರದ್ದು ನನಗೇನು ಪ್ರತಿಫಲ ಯಾವಾಗ ಸಿಗುತ್ತೆ, ಈ ಥರ ಏನಾದರೂ ನೀವು ಯೋಚನೆ ಮಾಡ್ತಿದ್ರೆ ನೀವು ಸರಿಯಾದ ಟಾಪಿಕ್ವರೆಗೂ ರೀಚ್ ಆಗಿದ್ದೀರಾ. ಸೊ ಈ ರೀಡಿಂಗ್ ನಿಮಗೋಸ್ಕರ. ಈ ರೀಡಿಂಗ್ ಮಾಡೋದಕ್ಕೆ ಯೂಸ್ಫುಲ್ ಆಗಲಿ ಅಂತ ಎರಡು ಕ್ರಿಸ್ಟಲ್ ಮಾಲಾನ ಇಟ್ಟಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರೆ ತೋರಿಸಿ ಕ್ರಿಸ್ಟಲ್ ಮಾಲ ಹೇಗಿರುತ್ತೆ ಅಂತ. ಸೊ ನಾನು ಅದಕ್ಕೆ ಇವತ್ತು ಎರಡು ಆಪ್ಷನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದು ರೋಸ್ ಕ್ವಾರ್ಟ್ಸ್, ಆ್ಯಕ್ಚುಲಿ ಇದು ಬೇಬಿ ಪಿಂಕ್ ಇದೆ. ನಿಮಗೆ ಈ ಲೈಟಲ್ಲಿ ವೈಟ್ ಕಾಣಿಸ್ತಾ ಇರ್ಬೋದು. It's baby pink, baby pink colour ಇದೆ ಇದು. ಆ್ಯಕ್ಚುಲಿ ವೈಟ್ ಅಲ್ಲ ಇದು. ಇದು ರೋಸ್ ಕ್ವಾರ್ಟ್ಸ್ ಮಾಲ. ಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ. 108 ಬೀಡ್ಸ್ ಇರುತ್ತೆ. ಸೊ ಇದು ನಂಬರ್ 1 ಆಪ್ಷನ್, ನೀವು ಇದನ್ನಾದರೂ ಚೂಸ್ ಮಾಡ್ಬೋದು. ನಂಬರ್ 2 ಬ್ಯೂಟಿಫುಲ್ 7 ಚಕ್ರ ಮಾಲ. ಇದು ಜಾಸ್ತಿ ಜನ ನನ್ನ ಹತ್ರ ಪರ್ಚೇಸ್ ಮಾಡಿರೋದು 7 ಚಕ್ರ ಮಾಲ, and it's 100% authentic original. Okay, so ಇದು 7 ಚಕ್ರ ಮಾಲ. ನಿಮಗೆ ಯಾವ ಒಂದು ಮಾಲ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ, ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, option number 1, ಯಾರು ಈ ರೋಸ್ ಕ್ವಾರ್ಟ್ಸ್ ಬ್ಯೂಟಿಫುಲ್ ಮಾಲನ್ನು ಚೂಸ್ ಮಾಡಿದ್ರಿ? ನಿಮ್ಮ ರೀಡಿಂಗ್ ನೋಡೋಣ ಏನಿದೆ ಅಂತ. Atman, Tapas, Oneness. We are all expression of the one divine nature. Okay. Beautiful Shiva card.
Chandrashekhara, blessing of good luck. ಹಾಗೇನೆ Bhadrakali, blessing of spiritual awakeness. Thank you. Six of Cups, Devil, Chariot, seven, sorry, the Star, wow, the Moon. So point number 1, ನಿಮ್ಮ ಒಂದು ಪ್ರಯತ್ನ ಏನಿದೆಯೋ, ಇಲ್ಲ ಆಲ್ರೆಡಿ ನೋಡ್ಬೋದು ತಪಸ್ ಕಾರ್ಡ್ ಬಂದಿದೆ. ಹಾಗೆಯೇ ಚಂದ್ರ ಶೇಖರ್ ಈ ಕಾರ್ಡಲ್ಲೂ ಅಷ್ಟೇ ಲಾರ್ಡ್ ಶಿವ ಒಂದು ತಪಸ್ ರೀತಿಯಲ್ಲಿ ಆ್ಯಂಡ್ ಬ್ಲೆಸ್ಸಿಂಗ್ ನೀಡೋ ರೀತಿಯಲ್ಲಿ ಕೂತಿರುವಂಥದ್ದು, ಆಶೀರ್ವಾದ ಮಾಡೋ ರೀತಿಯಲ್ಲಿ. ಸೊ ನೀವು ಎಷ್ಟು ಈ ಒಂದು ವಿಶ್ಗಾಗಿ ತಪಸ್ ಮಾಡ್ತಿದ್ದೀರಾ, ಪ್ರಯತ್ನ ಮಾಡ್ತಿದ್ದೀರಾ, ಅದು ಬರುವಂಥ ದಿನಗಳಲ್ಲಿ ಫುಲ್ಫಿಲ್ ಆಗೋದಕ್ಕೆ ಲಾರ್ಡ್ ಶಿವ ನಿಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ಆ್ಯಂಡ್ ನಾನು ಕೆಲವೊಂದು ರೀಡಿಂಗ್ಸಲ್ಲಿ ನೋಡಿದ್ದೀನಿ, ಆ್ಯಂಡ್ ಅವ್ರು ಹೇಳ್ತಿರ್ತಾರೆ ನಿಮ್ಮ ಶತ್ರುಗಳು ನಿಮ್ಮ ಹಿಂದೆ ಏನು ಮಾಡ್ತಿದ್ದಾರೆ, ನಿಮ್ಮ ಶತ್ರುಗಳ ಆ ಥರದ್ದೆಲ್ಲ ರೀಡಿಂಗ್ ನೀವು ನೋಡೋದಕ್ಕಿಂತ ವೈ ಶತ್ರುಗಳು, ನೀ ನೀನು ಸ್ಪಿರಿಚುವಲ್ ಇದೆಯಾ, ನೀನು ಒಳ್ಳೆ ಕೆಲಸ ಮಾಡ್ತಿದ್ಯಾ, ಸೊ ಶತ್ರುಗಳು ಯಾಕಿರ್ತಾರೆ ಶತ್ರುಗಳು? And why you are hating? ನೀನು ಯಾರನ್ನಾದ್ರೂ ಶತ್ರು ಅಂತ ಟ್ರೀಟ್ ಮಾಡಿದ್ರೆ ನಿನ್ನ ಯಾವುದೇ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟ್ ಆಗಲ್ಲ. ನಿನ್ನ spiritual path is not at all spiritual path. ನೀನೇನೋ ಯಾರನ್ನೋ ಶತ್ರು ಅಂದ್ಕೊಳ್ಳೋದು, ಅವ್ರೇನು ಅನ್ಕೊತಿದ್ದಾರೆ ಅನ್ನೋದು, no. Either love or ignore. ಯಾರನ್ನಾದರೂ ಪ್ರೀತಿಸ್ತೀರಾ, ಪ್ರೀತಿಸಿ ಮಾತಾಡಿ, ಒಂದೆರಡು ಒಳ್ಳೆಯದು ಮಾಡಿ, ಇಲ್ಲ ಸುಮ್ಮನಿದ್ಬಿಡಿ. ಶತ್ರುತ್ವ ಬೆಳೆಸ್ಕೊಳ್ಳೋದು, ಹೇಟರಿಸಮ್ ಬೆಳೆಸ್ಕೊಳ್ಳೋದು, which is not at all good. And ಈ ಒಂದು ರೀಡಿಂಗಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ಮೆಸೇಜ್, ತುಂಬ ದಿನದಿಂದ ನೀವು ಡಿಪ್ರೆಸ್ಡ್ ಅನ್ಬೋದು, ಅಥವಾ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಅನ್ನೋದು, ಮೇ ಬಿ ನಿಮ್ಮ ಹೇರ್ ನೀವು ಸೆಟ್ ಮಾಡ್ಕೊಂಡಿಲ್ಲ ಅಂದರೆ ಏನಂತಾರೆ, ಉದ್ದ ಕೂದಲು ಬಿಟ್ಬಿಟ್ಟಿದ್ದೀರಾ, ಹೇರ್ ಕಟ್ <laughs> ಮಾಡಿಲ್ಲ ಆ ಥರ, ಅಥವಾ ಬಿಯರ್ಡ್ ಹಂಗೆ ಬಿಟ್ಬಿಟ್ಟಿದ್ದೀರಾ, ಅದನ್ನು ನೀವು ಟ್ರಿಮ್ ಮಾಡಿಲ್ಲ, ಆ ಥರ ಸಮ್ ಲೇಸಿನೆಸ್ ನಿಮ್ಮನ್ನು ತುಂಬ ಹಿಡಿದಿಡ್ತಾ ಇದೆ. ನೀವು ಮುಂಚೆ ಈ ಥರ ಇರಲಿಲ್ಲ. ಈ ಒಂದು ಲೇಸಿನೆಸ್ಸಿಂದ ಆಚೆ ಬನ್ನಿ. ಯಾಕಂದರೆ ಈಗ ಸ್ಯಾಟರ್ನ್ ರೆಟ್ರೋಗ್ರೇಡ್, ಶನಿ ವಕ್ರ ಆಗ್ತಾ ಇರೋದ್ರಿಂದ ನೀವು ಒಂದಷ್ಟು ಚೇಂಜಸ್ನ ಮಾಡ್ಕೊಂಡಿಲ್ಲ ಅಂದರೆ ತುಂಬಾ ಡೌನ್ಫಾಲ್ ಆಗುತ್ತೆ, ತುಂಬಾ ನಿಮಗೆ ತೊಂದರೆಗಳನ್ನು ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ ನೀಟಾಗಿರಿ, ಕ್ಲೀನಾಗಿರಿ. ಆದಷ್ಟು ಶನಿವಾರ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪ್ರೇಯರ್ ಮಾಡಿ. ಹನುಮಾನ್ ಚಾಲೀಸ್ ಡೈಲಿ ಆದರೆ ಡೈಲಿ ಹೇಳ್ಕೊಳ್ಳಿ, ಇಲ್ಲ ಸ್ನಾನ ಸಾರಿ ಕೇಳೋಕ್ಕಾದರೆ ಕೇಳಿ. ಆಮೇಲೆ ಹನುಮಾನ್ ಚಾಲೀಸ್ ಹೇಳುವಾಗ ನೀವು ಬಾಯ್ಬಿಟ್ಟು ಹೇಳಬಾರ್ದು, ಮನಸ್ಸಲ್ಲೇ ಹೇಳ್ಕೋಬೇಕು.
ಇಲ್ಲಿ ಬೇರೆ ರಿಲಿಜನ್ ಅವರು ನೋಡ್ತಾ ಇದ್ದೀರಾ ಪೈಲ್ ನಂಬರ್ 1ನಲ್ಲಿ, ಬೇರೆ ಅಂದರೆ ಹಿಂದೂ ಬಿಟ್ಟು ಬೇರೆ ರಿಲಿಜನ್ ಅವರು ನೋಡ್ತಾ ಇದ್ದೀರಾ. ಸೊ ನಿಮ್ಮ ಪ್ರೇಯರ್ಸ್ ಏನಿದೆಯೋ ಅದು ಎಲ್ಲ ಫುಲ್ಫಿಲ್ ಆಗ್ತಿದೆ. ಇಲ್ಲಿ ನೀವು ನೋಡ್ಬೋದು ಪಕ್ಷಿಗಳಿಗೆ, ಪಕ್ಷಿ ಅವರು ಕೈಯಲ್ಲಿ ಹಿಡ್ಕೊಂಡಿರುವಂಥದ್ದು. ಇದು ಬೇಸಿಗೆಗಾಲ ಆಗಿರೋದ್ರಿಂದ ಸೊ ಪಕ್ಷಿಗಳಿಗೆ ನೀರು ಮತ್ತು ಆಹಾರನ ಇಡಿ, ನಿಮ್ಮ ಟೆರೆಸ್ ಮೇಲೆ ಇಡಿ, ಅಥವಾ ಒಂದು ಅದಕ್ಕೆ ಜಾಗ ಮಾಡಿ ಪಕ್ಷಿಗಳಿಗೆ ಅದು ಬಂದು ತಿನ್ನೋ ಥರ ಅದಕ್ಕೆ ಅವಕಾಶ ಮಾಡಿಕೊಡಿ. ಸೊ ಇದರಿಂದ ಏನಾಗುತ್ತೆ, ನಾನು ಆಲ್ರೆಡಿ ಇಂಗ್ಲೀಷಲ್ಲಿ ವೀಡಿಯೋಸ್ ಮಾಡಿದ್ದೆ ನಾನು ಇನ್ಸ್ಟಾದಲ್ಲಿ. ಸೊ 7 ಡೇಸ್ ನೀವು ಹೇಗೆ ನಿಮ್ಮ ಲಕ್ನ ಇಂಪ್ರೂವ್ ಮಾಡ್ಕೋಬೋದು ಆಫ್ಟರ್ ಹೋಲಿ ಅಂತ. ಸೊ ಅದೇ ಕನ್ನಡದಲ್ಲೂ ವೀಡಿಯೋ ಯೂಟ್ಯೂಬಲ್ಲಿ ಮಾಡಿದ್ದೀನಿ ನಾನು. ನೀವು ಅದನ್ನ ಇನ್ನೂ ಹೋಗಿ ಚೆಕ್ ಮಾಡಿಲ್ಲ ಅಂದರೆ ಯಾವ್ಯಾವ ದಿನ ಏನೇನು ಮಾಡಬೇಕು, ಯಾವ ಯಾವ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ನಿಮ್ಮ ನೆಕ್ಸ್ಟ್ 29th ಆದಮೇಲಿನ ಲಕ್ ಎನ್ಹ್ಯಾನ್ಸ್ ಆಗತ್ತೆ, ರೆಟ್ರೋಗೇಟ್ ಆದಮೇಲಿನ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ದಯವಿಟ್ಟು ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ, ಅದನ್ನು ಫಾಲೋ ಮಾಡಿ. ಕಾಳಿ ಆರಾಧಕರು ಇದ್ದೀರಾ ಇಲ್ಲಿ, ಧ್ಯಾನ ಮಾಡುವಂಥದ್ದು, 7 ಚಕ್ರ ಮೆಡಿಟೇಷನ್ ಮಾಡುವಂಥದ್ದು, ಜಾಪ್ ಮಾಡುವಂಥದ್ದು ಮಾಡ್ತಾ ಇದ್ದೀರಾ, ವೆರಿ ಗುಡ್. ಇನ್ನು ನಿಮ್ಮ ದೇವರು ನಿಮಗೆ ಎಷ್ಟೊಂದು ಸತಿ ಚಾನಲ್ಡ್ ಮೆಸೇಜ್ ಕೊಟ್ಟಿದ್ದಾರೆ ಅಂದರೆ ನಿನ್ನ ಪ್ರೇಯರ್ ಫುಲ್ಫಿಲ್ ಆಗುತ್ತೆ, ನೀನು ಕರೆಕ್ಟಾಗಿರುವಂಥ ಪಾತಲ್ಲಿದ್ದೀಯಾ. ತುಂಬ ಜನ ಅನ್ಕೊತಾರೆ ಪ್ರೇಯರ್ ಮಾಡಿದ ತಕ್ಷಣ ದುಡ್ಡು ಬರಬೇಕು, ಪ್ರೇಯರ್ ಮಾಡಿದ ತಕ್ಷಣ ಲವರ್ ಸಿಗಬೇಕು, ಪ್ರೇಯರ್ ಮಾಡಿದ ತಕ್ಷಣ ಜೀವನ ಸರಿ ಹೋಗ್ಬಿಡ್ಬೇಕು. ಅದು ಹಾಗಲ್ಲ. It's a testing period. ನಿಮ್ಮ ಜೀವನದಲ್ಲಿ ಒಂದಷ್ಟು ಟೆಸ್ಟಿಂಗ್ ಪೀರಿಯಡ್ ಆಗುತ್ತೆ. ಅಂದರೆ ನೀನು ಅದಕ್ಕೆ ಅರ್ಹಳ ಅರ್ಹನ, ನಿನಗೆ ಅದು ಸಿಗಬೇಕಾ ಬೇಡವಾ, ಸಿಗಬೇಕು ಅಂದರೆ ಯಾಕೆ, ಸಿಗಬಾರ್ದು ಅಂದರೆ ಯಾಕೆ, ಇದೆಲ್ಲದನ್ನು ಒಂದು ಅನಲೈಸಿಂಗ್ ಅಂತಲೇ ಒಂದು ಪೀರಿಯಡ್ ಅಂತ ಇರುತ್ತೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಲೇಬೇಕಾಗತ್ತೆ. ಎಸ್, ಪೈಲ್ ನಂಬರ್ 1 ಹೀಲರ್ಸ್ ಇದ್ದೀರಾ. ನಿಮ್ಮಿಂದ ಎಷ್ಟೊಂದು ಜನಕ್ಕೆ ಹೀಲಿಂಗ್ ಸಿಕ್ಕಿದೆ, ಅವ್ರ ಲೈಫ್ ಬದಲಾಯಿಸ್ಕೊಂಡಿದ್ದಾರೆ, ಸೆಟಲ್ ಆಗಿದ್ದಾರೆ, ಅಥವಾ ಅವ್ರ ಪ್ರೀತಿಯಲ್ಲಿ ಹೀಲ್ ಆಗಿದೆ, ಅವ್ರ ಪ್ರೀತಿಯಲ್ಲಿ ಒಳ್ಳೆ ಪಾರ್ಟ್ನರ್ನ ಪಡ್ಕೊಂಡಿದ್ದಾರೆ. ಮತ್ತೆ ಹೇಳ್ತೀನಿ, ನಿಮ್ಮನ್ನು ಪ್ರೀತಿಸಿದವರು ದೂರ ಆಗಿರಬಹುದು ನಿಮ್ಮಿಂದ, because you given so much love, emotion, healings ಆ ಒಂದು ವ್ಯಕ್ತಿಗೆ. ಆ ವ್ಯಕ್ತಿ ಈಗ ನಿಮ್ಮನ್ನೇ ದೂರ ಮಾಡಿದ್ದಾರೆ, ನಿಮ್ಮಿಂದನೇ ದೂರ ಹೋಗಿದ್ದಾರೆ. ಸೊ ನಿಮ್ಮ ವಿಶ್ ಏನಿದೆಯೋ, ನೀವು ಮತ್ತೆ ಮತ್ತೆ ಬಿಟ್ಟು ಹೋಗಿರೋರ ಬಗ್ಗೆ, ಕಳೆದು ಹೋಗಿರೋದ್ರ ಬಗ್ಗೆ ಪ್ರೇಯರ್ ಮಾಡೋದನ್ನು ಬಿಟ್ಟು ನಿಮ್ಮ ಫ್ಯೂಚರ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಮ ಫ್ಯೂಚರ್ ಏನಿದೆ, ನೀವು ವೆಹಿಕಲ್ ತೊಗೋಬೇಕಾ, ಮನೆ ಕಟ್ಟಬೇಕಾ, ಅದನ್ನು ಮ್ಯಾನಿಫೆಸ್ಟ್ ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡಿ, ಅದ್ರ ಬಗ್ಗೆ ನೀವು ಪ್ರೇಯರ್ಸ್ನ ಮಾಡಿ, ಅದ್ರ ಬಗ್ಗೆ ಫುಲ್ ಮೂನ್ ನ್ಯೂ ಮೂನ್ ಮ್ಯಾನಿಫೆಸ್ಟೇಷನ್ಗಳನ್ನು ಮಾಡಿ. ಆಮೇಲೆ ಮ್ಯಾಜಿಕಲ್ ಕ್ಲಾಸ್ ಇದೆ ನಂದು, ನೀವು ಅದಕ್ಕೆ ಜಾಯಿನ್ ಆಗಿದ್ದಾದರೆ ನಿಮ್ಮ ಲೈಫ್ ಟೈಮಲ್ಲಿ ಈ ಥರದ ಕ್ಲಾಸ್ ನೀವು ಅಟೆಂಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, I will bet you. ಮತ್ತು ಅದನ್ನು ನಾನು ನನ್ನ ಚಾನಲಲ್ಲಿ ಕಂಡಕ್ಟ್ ಮಾಡ್ತೀನಿ, ಅದನ್ನು ನೀವು ಜಾಯಿನ್ ಆಗಿ ನಿಮಗೆ ಅದರಲ್ಲಿ ಕಲಿಯುವಂಥದ್ದನ್ನು ಮ್ಯಾಜಿಕಲಿ ನಿಮ್ಮ ಲೈಫಲ್ಲಿ ಚೇಂಜಸ್ನ ತಂದುಕೊಡುತ್ತೆ. Thank you pile number 1. Hello pile number 2, ಯಾರು 7 ಚಕ್ರ ಮಾಲನ ಚೂಸ್ ಮಾಡಿದ್ರಿ? ಪೈಲ್ ನಂಬರ್ 2 ಚೂಸ್ ಮಾಡಿದ್ದೀರಾ. ನೋಡೋಣ ನಿಮಗೆ ಯಾವ ಸಂದೇಶ ಇದೆ.
Kapha, Lalitha Tripura Sundari. Okay. Mind power. Your amazing brain can literally reveal itself, rewire itself, rewire itself. Thank you. ಶಿವನ ಸಂದೇಶ ನೋಡ್ತೀನಿ. ಇದು beautiful deck. Brahmachari, your determination and hard work will be fruitful. Again Kali, blessing of good health. Very good. Four of Wands, the World, Nine of Swords, the Emperor and Five of Wands. Pile number 2, ನಿಮ್ಮ ವಿಶ್ ಏನಿದೆಯೋ ಖಂಡಿತ ಬರುವಂಥ ದಿನಗಳಲ್ಲಿ ಫುಲ್ಫಿಲ್ ಆಗತ್ತೆ, ಆಗ್ತಾ ಇದೆ. ತುಂಬ ಇದಕ್ಕೆ ಹಾರ್ಡ್ ವರ್ಕ್ ಮಾಡಿದ್ದೀರಾ, ಜೊತೆಗೆ ಪಾಸ್ಟಿಂದ ನೀವು ಒಳ್ಳೆಯ ಕರ್ಮಗಳನ್ನು ಕ್ಯಾರಿ ಮಾಡಿದ್ದೀರಾ. ಮೇ ಬಿ ಈ 2025 ಇದೆಲ್ಲ ಬ್ರೇಕ್ ಡೌನ್ ಆಗ್ತಿದೆ, ಆ ಒಂದು ಪ್ಯಾಟ್ರನ್ ಚೇಂಜ್ ಆಗ್ತಿದೆ. ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೀರಾ ನೀವು, ಅಥವಾ ಈ ಫೇಲ್ಯೂರ್ಸ್ನ ನೋಡಿ ನೋಡಿ ಬೇಜಾರಾಗಿರಬಹುದು, ಅಥವಾ ನಾನು ಏನು ಅಂದ್ಕೊಂಡ್ರೂ ಆಗ್ತಾಯಿಲ್ಲ ನನ್ನ ಲೈಫಲ್ಲಿ ಅಂತ ನೀವು ಅನ್ಕೋತಿರ್ಬೋದು. ಅದೆಲ್ಲ ಚೇಂಜ್ ಆಗುತ್ತೆ ಈ 2025 ಮೇ ಬಿ ಲಲಿತಾ ತ್ರಿಪುರ ಸುಂದರಿನ ನೀವು ಪ್ರೇಯರ್ ಮಾಡ್ತಾ ಇರಬಹುದು, ಅಥವಾ ಗೈನಾಕ್ ಇಶ್ಯೂ ಏನೋ ಇರಬಹುದು, ಅದಕ್ಕೆ ನೀವು ಅದನ್ನು ಪ್ರೇಯರ್ ಮಾಡ್ತಿರಬಹುದು, ಅಥವಾ ಶ್ರೀಯಂತ್ರನ ನಿಮ್ಮ ಮನೆಯ ದೇವರ ಮನೆಯಲ್ಲಿ ನೀವು ಪೂಜೆ ಮಾಡ್ತಿರ್ಬೋದು, ಶ್ರೀಯಂತ್ರ ಇಟ್ಕೊಂಡಿರಬಹುದು ನಿಮ್ಮ ಹತ್ರ, ದೇವಿ ಆರಾಧಕರಿದ್ದೀರಾ, ದೇವಿ ಆರಾಧನೆ ಮಾಡ್ತಾ ಇದ್ದೀರಾ ನೀವು. ಎಗೇನ್ ಕಾಳಿ ಆರಾಧನೆ ಆಗಿರ್ಬೋದು, ರಾಜರಾಜೇಶ್ವರಿ ದೇವರಾಗಿರ್ಬೋದು, ಕನ್ನಿಕಾ ಪರಮೇಶ್ವರಿ ಆಗಿರಬಹುದು. ನೀವು ಒಳ್ಳೆಯ ಒಂದು ಏನಂತಾರೆ, ಈ ಫ್ರೈಡೇ ಫ್ರೈಡೇ ಹೋಗೋಂಥದ್ದು, ಅಥವಾ ಶ್ರಾವಣ ಮಾಸದಲ್ಲಿ ದೀಪ ಹಚ್ಚುವಂಥದ್ದು, ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ಚುವಂಥದ್ದು, ದೇವಿಯ ಆರಾಧನೆ ಮಾಡುವಂಥದ್ದು. ನಿಮ್ಮ ಫ್ಯಾಮಿಲಿಗೆ ಅಂತ ನೀವೇನೆಲ್ಲ ಮಾಡಿದಿರೋ ನಿಮ್ಮ ಫ್ಯಾಮಿಲಿಯಲ್ಲಿ ಇನ್ನು ನೆಕ್ಸ್ಟ್ 4 ವೀಕ್ಸ್ 4 ಮಂತ್ಸಲ್ಲಿ ಒಂದು ಬಿಗ್ ನ್ಯೂಸ್ ಸಿಗ್ತಾ ಇದೆ. ಯಾರ್ದಾದ್ರೂ ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದು, ಅಥವಾ ನಿಮ್ಮ ಮನೆಯೇ ನೀವು ಗೃಹಪ್ರವೇಶ ಮಾಡಿ ಮನೆಗೆ ಹೋಗ್ತಾ ಇರುವಂಥದ್ದು. After Holi, this colourful card, okay, after Holi ನಿಮ್ಮ ಲೈಫಲ್ಲಿ ಚಿಕ್ಕ ಚಿಕ್ಕ ಚೇಂಜಸ್ ಬರ್ತಾ ಇದೆ. ಇಲ್ಲಿ ಎಷ್ಟೊಂದು ಜನ ಅವರು ಆಸ್ಟ್ರಾಲಜರ್ ಆಗಿರ್ಬೋದು, ಟ್ಯಾರೋ ರೀಡರ್ಸ್ ಆಗಿರ್ಬೋದು, ಹೇಳ್ತಿರ್ತಾರೆ ನಿಮಗೆ ಶನಿ ವಕ್ರ ಆಗಿದ್ದಾರೆ, ರೆಟ್ರೋಗೇಟ್ ಆಗಿದೆ, ಈ ಥರದ ಚೇಂಜಸ್ ಇದೆ ಅಂತ. ಯಾರೂ ಹೆದರಿಸ್ತಾ ಇಲ್ಲ, ಯಾರೂ ಅದ್ರ ಬಗ್ಗೆ ಇದು ಹೇಳ್ತಿಲ್ಲ. ಬಟ್ ಕೆಲವೊಬ್ಬರು ಅದನ್ನು ತುಂಬ ಅಂದರೆ ಈ ಥರನೇ ಆಗುತ್ತೆ, ಇನ್ನೇನು ಸಾಧ್ಯ ಇಲ್ಲ ಅಂತೆಲ್ಲ ನೀವು ಅಂದ್ಕೊಂಡಿರಬಹುದು. No my dear, mind power. ನಿಮ್ಮ ಮೈಂಡ್ ಹೇಗೆ ಯೋಚನೆ ಮಾಡುತ್ತೆ, ನೀನು ಹೇಗೆ ಮ್ಯಾನಿಫೆಸ್ಟ್ ಮಾಡ್ತೀಯ, what you believe, ನೀನು ಏನನ್ನು ನಂಬ್ತೀಯ, ನೀನು ಯಾರು, ನಿನ್ನ ಶಕ್ತಿ ಏನು, ನಿನ್ನೊಳಗಡೆನೇ ಯೂನಿವರ್ಸ್ ಇದೆ my dear. ಹೌದು, ಅದಕ್ಕೆ ತಕ್ಕಂಗೆ ನೀವು ಪರಿಹಾರಗಳನ್ನು ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಡಿಸಿಪ್ಲಿನ್ ಮ್ಯಾನೇಜ್ ಮಾಡಿ, ಎಥಿಕ್ಸ್ ಫಾಲೋ ಮಾಡಿ. ಆ ಶತ್ರುಗಳಂತೆ ಇದ್ದಂತೆ ಆ ಥರದ ರೀಡಿಂಗ್ಸ್ ನೋಡೋಕ್ಕೆ ಹೋಗಬೇಡಿ. ಅವ್ರು ಹೇಳ್ತಿರ್ತಾರೆ ನಿಮ್ಮ ಶತ್ರುಗಳು ಏನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಶತ್ರುಗಳು ಏನು ಅಂದ್ಕೊಂಡಿದ್ದಾರೆ. ನೀವು ಸ್ಪಿರಿಚುಯಾಲಿಟಿಲಿದ್ದೀರಾ, ನೀವೇನಾದರೂ ಯೋಚನೆ ಮಾಡ್ತಿದ್ದೀರಾ, ನೀವೇನಾದರೂ ಅಂದ್ಕೊಂಡಿದ್ದು ಮಾಡಬೇಕು ಅಂದರೆ ಶತ್ರುಗಳು ಯಾಕೆ ನೀವು ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು? ನಿಮಗೆ ನಿಮ್ಮ ಬಗ್ಗೆ ಫುಲ್ 8 ಅವರ್ಸ್ ಅಂತೂ ಯೋಚನೆ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಸಿಕ್ಕ ಸಮಯದಲ್ಲಿ ನಿನಗೇನು ಬೇಕು, ನೀನು ಖುಷಿಯಾಗಿರೋದಕ್ಕೆ ಏನು ಮಾಡ್ಕೋಬೇಕು, ನಿನ್ನ ಡೆವಲಪ್ಮೆಂಟ್ಸ್ ಏನು, ನಿನ್ನ ಎಥಿಕ್ಸ್ ಏನು, ಅದ್ರ ಕಡೆ ಗಮನ ಕೊಡಿ. ನಿಮ್ಮ ಶತ್ರುಗಳೇನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಶತ್ರು ಮುಂದಿನ ನಡೆ ಏನು, ಶತ್ರು ಯಾಕಿರ್ತಾರೆ? ನೀವು ಸ್ಪಿರಿಚುಯಾಲಿಟಿಲಿ ಇದ್ದರೆ ನಿಮ್ಗೆ ಶತ್ರುಗಳು ಇರಬಾರ್ದು. ಶತ್ರುಗಳಿದ್ದಾರೆ ಅಂದರೆ ನೀವು ಸ್ಪಿರಿಚುಯಾಲಿಟಿಲಿ ಇಲ್ಲ, ಯಾವುದೋ ಒಂದು ಯುದ್ಧಕ್ಕೆ ಹೋಗ್ತಿದ್ದೀರಾ, ಅಥವಾ ನಿಮ್ಮ ಲೈಫೇ ಒಂದು ಯುದ್ಧ, ಯುದ್ಧಕಾಂಡ ಅಂತ ಅನ್ಕೋಬೋದು. ಸೊ ಕೇರ್ಫುಲ್ ಆಗಿರಿ. ನಿಮ್ಮ ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತೀರಾ, ಆ ಥರದ ರೀಡಿಂಗ್ಸ್ ನೋಡ್ತೀರಾ ಅಂದರೆ you 200% wasting your time. And ನಿಮ್ಮ ಈ ಡೇ ಟು ಡೇ ಲೈಫಲ್ಲಿ ರಾತ್ರಿ ಬೇಗ ನಿದ್ದೆ ಬರ್ತಾ ಇಲ್ಲ, ಓವರ್ ಥಿಂಕ್ ಮಾಡ್ತಿದ್ದೀರಾ, ಇದು ಒಂದು ರೀಸನ್. ನೀವು ಸ್ಕ್ರೀನ್ ಟೈಮಿಂಗ್ನ ಕಡಿಮೆ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. Screen timing again Rahu, mobile screen, networking ಈ ಥರ. ಸೊ ಎಗೇನ್ ಶನಿ ಮತ್ತು ರಾಹು ಅದು ಏನಂತಾರೆ, ಇಬ್ಬರೂ ಕಾಟ ಕೊಡೋಕ್ಕೆ ಶುರು ಮಾಡಿದ್ರು ಅಂದರೆ ಎದ್ದು ನಿಲ್ಲಕ್ಕಾಗಲ್ಲ, ಅಷ್ಟು ಅವರು ನಿಮಗೆ ಪನಿಷ್ ಮಾಡ್ತಾರೆ. ಸೊ ಬ್ಯಾಲೆನ್ಸಾಗಿ ಇಟ್ಕೋಬೇಕು ನೀವು. ಶನಿ ಈಗ ವಕ್ರ ಇದ್ದಾರೆ, ಶನಿ ಇವತ್ತು ದೆಸೆ ನಡೀತಾ ಇದೆ, ನೀವು ರಾಹುನ ಅಂದರೆ ಮೊಬೈಲಲ್ಲೇ ಇರೋದು, ಮೊಬೈಲ್ನೇ ನೋಡೋದು, ಮೊಬೈಲ್ನೇ ಯೂಸ್ ಮಾಡೋದು, ಇದನ್ನು ಸ್ವಲ್ಪ ಕಮ್ಮಿ ಮಾಡಿ, ಸ್ಕ್ರೀನ್ ಟೈಮನ್ನ ಕಮ್ಮಿ ಮಾಡಿ, ನಿಮ್ಮ ಮ್ಯಾನಿಫೆಸ್ಟೇಷನ್ನ ಜಾಸ್ತಿ ಮಾಡಿ. ನೀವೇನು ಅಂದ್ಕೊಂಡಿದ್ದೀರಾ, ಏನು ಆಗ್ಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕಾನ್ಸಂಟ್ರೇಷನ್ ಮಾಡಿ. ನಾನು ಆಲ್ರೆಡಿ ಇನ್ಸ್ಟಾದಲ್ಲಿ ಇಂಗ್ಲೀಷಲ್ಲಿ ಹೇಳಿದ್ದೀನಿ, ಯಾವ 7 ಡೇಸಲ್ಲಿ ನೀವು ಇದನ್ನು ಮಾಡ್ಕೊಂಡಿದ್ದಾದರೆ ನೆಕ್ಸ್ಟ್ ನಿಮಗೆ ಗುಡ್ ಲಕ್ ಸಿಗುತ್ತೆ ಅಂತ. ಅದರಲ್ಲಿ ರೆಡ್ ಫ್ಲವರ್ಸ್ ಬಗ್ಗೆನೂ ಹೇಳಿದ್ದೆ ನಾನೊಂದಿನ. ನೀವು ಅದನ್ನು ಫಾಲೋ ಮಾಡಿದ್ದೆ ಆಗಿದ್ರೆ ನೆಕ್ಸ್ಟ್ ಏಪ್ರಿಲಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಬದಲಾವಣೆಗಳು ಬರ್ತಾ ಇದೆ. ಆ್ಯಂಡ್ ಲಲಿತಾ ತ್ರಿಪುರ ಸುಂದರಿನ ನೀವು ಆರಾಧನೆ ಮಾಡೋದು, ಮೇ ಬಿ ಶ್ರೀಚಕ್ರ ಬಗ್ಗೆ ಕಲ್ತಿರಬಹುದು, ಕಲಿಬೇಕಂತ ಅಂದ್ಕೊಂಡಿರಬಹುದು, ಅದನ್ನು ಮಾಡಿ. ಮ್ಯಾಜಿಕಲ್ ಕ್ಲಾಸಿಗೆ ಜಾಯಿನ್ ಆಗಿ ಮ್ಯಾಜಿಕಲ್ ಆಗಿ ನಿಮ್ಮ ಲೈಫ್ ಚೇಂಜ್ ಆಗುವಂಥದ್ದಿದೆ. ಹಾಗೆಯೇ ನೀವೇನಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದರೆ ಈ ಇಯರ್ ಗುಡ್ ನ್ಯೂಸ್ ಸಿಗುವಂಥದ್ದಿದೆ. ಯಾರು ಮ್ಯಾರಿಡ್ ಕಪಲ್ ಇಲ್ಲಿ ಪ್ರೆಗ್ನೆನ್ಸಿಗೆ ನೀವು ಯೋಚನೆ ಮಾಡ್ತಿದ್ರೆ ಯಾರಿಲ್ಲಿ ಮ್ಯಾರೇಜ್ಗಾಗಿ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಒಳ್ಳೆ ಪಾರ್ಟ್ನರ್ಗಾಗಿ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ತುಂಬ ದಿನಗಳು ಅಥವಾ ವರ್ಷಗಳಾದಮೇಲೆ ನಿಮಗೆ ಡಿಸೈರ್ ಪಾರ್ಟ್ನರ್ ಸಿಗ್ತಾ ಇದ್ದಾರೆ. ಆ ಒಂದು ಗುಡ್ ನ್ಯೂಸ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಯಾವೆಲ್ಲ ನೆಗೆಟಿವಿಟಿ ಇದೆಯೋ ಅದನ್ನೆಲ್ಲ ನೀವು ಹಿಂದಕ್ಕೆ ಹಾಕ್ತಾ ಇದ್ದೀರಾ. ಮೇ ಬಿ ಈ ಥರದ್ದು ಸೆವೆನ್ ಚಕ್ರ ಮಾಲಾ ನೀವು ಯೂಸ್ ಮಾಡೋದ್ರಿಂದ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲಿ ನೋಡಬಹುದು, ವರ್ಲ್ಡ್ ಕಾರ್ಡ್ ಇದೆ, ಬಟ್ ಇಲ್ಲೆಲ್ಲ ಇದೆಲ್ಲ ಏನಿದೆ ಗೊತ್ತಾ? ಇದು ಸಿಂಬಲ್ಸ್ ಆಫ್ ಏಂಜಲ್ಸ್. ಇದು angel Metatron symbol, Metatron grid, Metatron ಪಿರಾಮಿಡ್ಸ್ನ ಸಹ ನಾನು ಸೇಲ್ ಮಾಡಿದ್ದೆ, ಈಗಿಲ್ಲ ಈ ಟೇಬಲ್ ಮೇಲೆ ತೋರ್ಸೋಕ್ಕೆ. ಇದೇನು ಹೇಳ್ತಾ ಅಂದರೆ ಏಂಜಲ್ಸ್ ಹೆಲ್ಪ್ ಮಾಡೋಕ್ಕೆ ಬರ್ತಾ ಇದ್ದಾರೆ, but you are protected yourself. ನೀವು ಅದನ್ನು ಚಾನಲ್ ಮಾಡಲ್ಲ ಅಂದರೆ, ನೀವು ಕ್ರಿಸ್ಟಲ್ ಯೂಸ್ ಮಾಡಲ್ಲ, ಮಂತ್ರಗಳನ್ನು ಹೇಳಲ್ಲ, ನೀವು ಯಾವುದನ್ನು ಬಿಲೀವ್ ಮಾಡಲ್ಲ ಅಂದರೆ ಆ್ಯಕ್ಚುಲ್ ಅವರು ನಿಮಗೆ ಚಾನಲ್ ಮಾಡ್ತಾ ಇರೋ ಮೆಸೇಜನ್ನ ನೀವು ರಿಸೀವ್ ಮಾಡ್ಕೊಳಕ್ಕಾಗಲ್ಲ. ಏನು ಚಾನಲ್ ಮಾಡ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ ನಿಮ್ಗೆ ಗೊತ್ತೇ ಆಗೋದಿಲ್ಲ. ಎಲ್ಲನೂ ಸಂಶಯ ರೀತಿಯಲ್ಲೇ ನೋಡ್ತಿರ್ತೀರ, ಎಲ್ಲದನ್ನು ಜಡ್ಜ್ ಮಾಡೋ ರೀತಿಯಲ್ಲೇ ನೋಡ್ತಿರ್ತೀರ. ನಿಮ್ಗೆ ಭಯ ಇರುತ್ತೆ ಜಾಸ್ತಿ, ನಾನು ಇದೇನಾರ ಹಿಂಗೆ ಮಾಡಿಬಿಟ್ರೆ ನನಗೆ ತೊಂದರೆ ಆಗಿಬಿಟ್ರೆ, ಅಥವಾ ನಾನು ಇದ್ರಲ್ಲಿ ಸಿಗಾಕೋಬಿಟ್ರೆ, ಈ ಥರನೇ ಯೋಚನೆ ಮಾಡ್ತಿರ್ತೀರ. ನೀವು ಮೈಂಡ್ಫುಲ್ನೆಸ್ ಯೋಚನೆ ಮಾಡೋಕ್ಕಾಗೋದೇ ಇಲ್ಲ. Please do meditate, at least 4 to 5 minutes daily meditate ಮಾಡಿ. ಸೆವೆನ್ ಚಕ್ರ ಬ್ಯಾಚಸ್ ಆಲ್ರೆಡಿ 3 ಬ್ಯಾಚ್ ಕಂಪ್ಲೀಟ್ ಮಾಡಿದ್ದೀನಿ ಈ ಒಂದು 2025ಅಲ್ಲಿ. ಸೆವೆನ್ ಚಕ್ರ ಮೆಡಿಟೇಷನ್ ನಿಮಗೆ ಗೊತ್ತಿಲ್ಲ, ಜಾಯಿನ್ ಆಗ್ತೀನಿ ಅಂದ್ರೂ ಜಾಯಿನ್ ಆಗಿ. That is also helpful for you. ಆ ಥರ ಏನಾದರೂ ಆದರೆ ಅದು ಮಾರ್ನಿಂಗ್ 5 ಓ ಕ್ಲಾಕ್ ಇರುತ್ತೆ, 5 ಗಂಟೆಗೆ ಇರುತ್ತೆ ಸೆವೆನ್ ಚಕ್ರ ಮೆಡಿಟೇಷನ್. ಆಮೇಲೆ ಇನ್ನೊಂದು, ತುಂಬ ಜನ ನಿಮಗೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ, ಅದು ಪ್ರಾಬ್ಲಮ್ ಇದೆ. ಬರೀ ಮ್ಯಾನಿಫೆಸ್ಟ್, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಆ ವಿಶ್ ಫುಲ್ಫಿಲ್ ಆಗಬೇಕು, ಈ ವಿಶ್ ಫುಲ್ಫಿಲ್ ಆಗಬೇಕು, ಹಂಗೆ ಮಾಡ್ಬೇಕು, ಹಿಂಗೆ. ನೀವು ಕೆಲ್ಸಕ್ಕೆ ಹೋಗ್ತೀರಾ, ದುಡಿತಾ ಇದ್ದೀರಾ, ಮೂರು ಹೊತ್ತು ತಿಂತೀರಾ, ನೀವು ಅಂದ್ಕೊಂಡಿದ್ದಾಗಬೇಕು, ಹೆಂಗಾಗತ್ತೆ? ಅಥವಾ ನಾನು ಪ್ರೇಯರ್ ಮಾಡ್ತಾಯಿದ್ದೀನಿ, ದೇವ್ರು ನಂಬಿದ್ದೀನಿ, ಬೇಸಿಕ್ ಏನು ಪ್ರೇಯರ್ಸ್ ಇದೆ ಅದು ಮಾಡ್ತೀನಿ, ಊಟ ತಿಂಡಿ ನಿದ್ದೆ, ಕೆಲ್ಸಕ್ಕೆ ಹೋಗ್ತಿದ್ದೀನಿ, ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ದೀನಿ, 100% ಡೆಡಿಕೇಶನ್ ಆಗಿದ್ದೀನಿ. This is a process. ನೀನು ಮನುಷ್ಯನಾಗಿ ಹುಟ್ಟಿದ್ರೆ ಹಿಂಗೆ ಬದುಕಬೇಕು, ಪ್ರಾಣಿಗಳೆಲ್ಲ ನೀವು ಹೆಂಗೆಂಗೋ ಬದುಕಕ್ಕೆ. ಮನುಷ್ಯನ ಜನ್ಮ, ಈ ಒಂದು ಜನ್ಮದಲ್ಲಿ ಮಾತ್ರ ಮನುಷ್ಯ ಮಾತ್ರ ಮ್ಯಾನಿಫೆಸ್ಟೇಷನ್ ಮಾಡೋಕ್ಕೆ ಸಾಧ್ಯ. ಸೊ ನಿಮ್ಮ ಪವರ್ನ ನೀವು ತಿಳ್ಕೊಳ್ಳಿ, ಇನ್ನರ್ ಪವರ್, ಮೈಂಡ್ ಪವರ್ನ ತಿಳ್ಕೊಳ್ಳಿ. ನೀವು ಅಂದ್ಕೊಂಡಿರೋ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ. All the best, thank you.